ಆ ಕಡೆ ಒಂದು ಮೈಕ್ ಪಾಸ್ ಮಾಡ್ಬೋದಾ ನೋಡಿ.
ಸುದೀಪ್ ಸರ್.
ತುಂಬಾ ಜನ ಕ್ವೆಶನ್ಸ್ ಇಟ್ಕೊಂಡಿದ್ದಾರೆ.
ಇಲ್ಲಿ ಇಲ್ಲಿ ಈ ಕಡೆ Manjunath Srinivas from Vistara News.
I think
Yeah.
just pass this on also so that you can.
ಅಲ್ಲಿ ಅಲ್ಲಿ ವೆಂಕಟೇಶ್ ಸರಿ ಕೊಟ್ಬಿಡಿ.
Sudeep sir, Bigg Boss season 11 ಪ್ರೋಮೋಗಳೆಲ್ಲ release ಆದಾಗಿಂದ, ಈ ಕಡೆ ಇಲ್ಲಿ ಇಲ್ಲಿ ನಿಮ್ಮ ಎದುರುಗಡೆ ಪ್ರೋಮೋ ರಿಲೀಸ್ ಆದಾಗಿಂದನೂ ಸಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ಗಳ ಹೆಸರೇ ಕೇಳ್ಬರ್ತಾ ಇದೆ.
ಹಾಂ,
ಸೀಸನ್ 11 ಅಲ್ಲಿ ಕಾಮನ್ ಪೀಪಲ್ ಇರ್ತಾರಾ ಅಂತ.
ಇರೋರೆಲ್ಲ ಕಾಮನ್ ಆಗಿದ್ದಾರೆ. Common, nothing, I don't know. ಒಂದು, I just want you to know the truth. Inauguration day shooting ದಿನ ತನಕ ನಾನು ಆ್ಯಕ್ಚುಲಿ ಅವರಿಗೆ ಕಂಟೆಸ್ಟೆಂಟ್ಸ್ ಯಾರು ನಂಗೆ ಹೇಳ್ಬೇಡಿ ಅಂತೀನಿ, don't tell me ಅಂತೀನಿ. Because ಒಂದು ಲೀಕ್ ಆದರೆ ಅದೆಲ್ಲೋ ಒಂದು ಕಡೆ ನನ್ನಿಂದ ಅಂತ ಅವ್ರು ಅನ್ಕೊಳ್ಳೋದು ಬೇಡ. ಇನ್ನೊಂದು, ನಾನು ಮಾತಾಡಬೇಕಾದ್ರೆ ಕೆಲವು ಟೈಮು ನನ್ನ ಅಕ್ಕಪಕ್ಕ ನನ್ನ ಸ್ನೇಹಿತರು ಇರ್ತಾರೆ, ಚಕ್ರವರ್ತಿ ಇರ್ತಾರೆ. ಸೊ ನಾನು ಏನು ಕೇಳಲ್ಲ sir.
ಹೌದೌದು.
Sudeep, ಇಲ್ಲಿ Saraswati.
Hi ma'am,
Bigg Boss season 11ಗೆ all the best.
thank you.
ಒಂದೇ ಒಂದು ಕ್ವಶನ್ ಚಿಕ್ಕದು. ಸ್ವರ್ಗ ನರ್ಕ ಈ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಬಟ್ ಸ್ವರ್ಗ ಹೇಗಿರುತ್ತೆ, ನರ್ಕ ಹೇಗಿರುತ್ತೆ, ಒಂಚೂರು ಝಲಕ್ ಹೇಳ್ಬಿಡಿ.
ಸ್ವರ್ಗದಲ್ಲಿ ಖಡಖಂಡಿತವಾಗ್ಲೂ ನರಕ ಕಾಣಿಸಲ್ಲ ಮ್ಯಾಮ್, ನರಕದಲ್ಲಿ ಹುಡುಕಿದ್ರು ಸ್ವರ್ಗ ಕಾಣಿಸಲ್ಲ.
ಮೈಕ್.
ಅಲ್ಲ ಇಷ್ಟೊತ್ತು ಓಕೆ.
ಅಲ್ಲ ಅಲ್ಲ, ಒಂದ್ ಸ್ವಲ್ಪ ಒಂದು ಝಲಕ್ ಹೇಳ್ಬೋದು ಹೇಗಿರುತ್ತೆ ಅಂತ. ಸ್ವರ್ಗ ಅಂದ್ರೆ ನಾವೆಲ್ಲ ಒಂದು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಲ್ಲ, ಆ ಥರ.
ಹೇಗೆ?
ನರಕ ಅದು ಇವಾಗಲೇ ಇದೆ.
ಈಗ ಹೆಂಗಾದ್ರೆ ಹೇಳ್ತೀನಿ ಕೇಳಿ. ನಾ ಇಷ್ಟೊತ್ತು ಕೇಳ್ತಾ ಇರೋ ಪ್ರಶ್ನೆ ಸ್ವರ್ಗದ ಥರ ಇತ್ತು, ನೀವು ಕೇಳೋ ಪ್ರಶ್ನೆ ಸಡನ್ ಆಗಿ ನರಕ ಫೀಲ್ ಬಂತು. So ಪರ್ಸೆಪ್ಷನ್.
ಅದನ್ನೇ
ಸೊ
ಸರ್, ಅದನ್ನೇ ಹೇಳಿ, ನರಕದ್ದೇ ಹೇಳಿ.
ಹಾಂ ಮ್ಯಾಮ್, ಏನು ಹೇಳ್ಬೇಕು ಹೇಳಿ
ಅಲ್ಲ, ಹೇಗಿರುತ್ತೆ ಬಿಗ್ ಬಾಸ್ ಮನೆ ಒಳಗೆ?
ಮ್ಯಾಮ್? ನಾನಂತೂ ಹೋಗಿಲ್ಲ ಅಲ್ಲಿ, ನನಗೇನು ಗೊತ್ತು?
ಅಲ್ಲ, ಒಂದು ಕಾನ್ಸೆಪ್ಟ್ ಡಿಸೈನ್ ಮಾಡಿರ್ತಾರಲ್ಲ.
ಏ ಹೇಳ್ರಿ ಪ್ರಶಾಂತ್.